ಸ್ವಲ್ಪ ಸೈಡ್ ಸರ್. ಗುರುಗಳೇ, ಸ್ವಲ್ಪ ಮೊಬೈಲ್ ಕೆಳಗೆ ತಗೋರಿ ಗುರುಗಳೇ. ಗುರುಗಳೇ, ಸ್ವಲ್ಪ ಇಂಥವ್ರ ಮೊಬೈಲ್.
ಸರ್ ಜರ ಹಿಂದ ಜರ
ಅಣ್ಣ, ನೀವು ಚೆಕ್ ಬರ್ರಿ. ಸಾಮಾನ್
ಜರ ಜಾಗ
ಟ್ವೆಂಟಿ ಏಯ್ಟ್ ಏನಾಯ್ತು, ಹೆಂಗಾಯ್ತು? ಟ್ವೆಂಟಿ ಒಳಗಿದ್ದೆ ನಾವು. ಎಷ್ಟು ಎಷ್ಟು ದಿವಸ ಆಯ್ತು ಹಾಗೆ?
ಹನ್ನೊಂದು ತಾರೀಕು ಸರ್, ಹನ್ನೊಂದು ತಾರೀಕು.
ಆಗೊಂದು ಐದು ದಿವಸ, ಹನ್ನೊಂದು ತಾರೀಕು. ಹಾ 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 ಹೌದು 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 ಹೌದು.
ಶೆಟ್ಟಿ ಅಣ್ಣ, ಜರ ಒಂದ್ ಕಡೆ ರೀ, ಫೋಟೋ ಕಾಣ ಹೊಂಟ. ಶೆಟ್ಟಿ ಅಣ್ಣ, ಜರ ಸೈಡ್ ಆಗ್ರ, ಫೋಟೋ ಕಾಣ ಹೊಂಟ.
ಜರ ಸೈಡ್.
ಒಳ್ಳೆ ಶಿಕ್ಷಣವನ್ನು ಪಡೆದಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಒಂದು ದುಃಖದ ಸಂಗತಿ. ಈ ದುಃಖ ಮುಂದೆ ತಡಿಬೇಕು ಎಲ್ಲರೂ. ಯುವರತ್ನ, ನೂತನ ಬೀದರ್ ಜಿಲ್ಲೆಯ ಸಂಸದರಾಗಿರುವ ಸನ್ಮಾನ್ಯ ಶ್ರೀ ಯುವಕರ ಕಣ್ಮಣಿ, ದಲಿತರ ಕಣ್ಮಣಿ, ಈ ರಾಜ್ಯದ ಯುವರತ್ನರಾಗಿರುವ ಸನ್ಮಾನ್ಯ ಶ್ರೀ ಸಾರ್ ಖಂಡ್ರೆ ಅವರು ಇಂದು ಬಂಬಳಗಿ ಗ್ರಾಮಕ್ಕೆ ಬಂದು ಅವರ.
ಪಕ್ಷದ ಮುಖಂಡರಾದ ಶಾಮಣ್ಣವರ ತಂದೆಯವರು ತಿಪ್ಪಣ್ಣವರು ತೀರ್ಕೊಂಡಿದ್ದಾರೆ. ಇವತ್ತಿನ ದಿವಸ ಅವ್ರ ಮನೆಗೆ ನಾವು ಗೌರವ ನಮನಗಳನ್ನು ಸಲ್ಲಿಸುವುದಕ್ಕೆ ನಾವು ಬಂದಿದ್ದೀವಿ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾವು ಪ್ರಾರ್ಥಿಸುತ್ತೇವೆ ಹಾಗೂ ಅವ್ರ ಕುಟುಂಬಸ್ಥರಿಗೆ ಶಕ್ತಿ ಕೊಡ್ಲಿ, ಧೈರ್ಯ ಕೊಡ್ಲಿ ಅಂತ ನಾವು ಪ್ರಾರ್ಥಿಸುತ್ತೀವಿ. ಒಳ್ಳೆ ರೀತಿಯಲ್ಲಿ ಶಾಮಣ್ಣ ಹಾಗೂ ಅವ್ರ ಪರಿವಾರದವರು ಕಷ್ಟದಲ್ಲಿ ಹೋರಾಟ ಮಾಡಿ ಕೆಲಸ ಮಾಡಿ ಬಂದಿದ್ದಾರೆ. ಇದೇ ರೀತಿಯಲ್ಲಿ ಯಾವ ರೀತಿ ಅವ್ರ ತಂದೆಯವರು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಇದೇ ರೀತಿ ಅವ್ರು ಮುಂದುವರಿಲಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನಾನು ನೋಡ್ತಾ ಬಂದಿದ್ದೀನಿ ಸಾಕಷ್ಟು ವರ್ಷ ವರ್ಷದಿಂದ ಎಲ್ಲೇ ಯಾವುದೇ ಒಂದು ಅನಾಹುತ ಆದ್ರೂ ಶಾಮಣ್ಣ ನಂಗೆ ಇಮಿಡಿಯೇಟ್ಲಿ ಫೋನ್ ಹಚ್ತಾರೆ ಫೋನ್ ಹಚ್ಚಿ ಹೇಳ್ತಾರೆ, ಈ ತಾಲೂಕ ಈ ಊರಲ್ಲಿ ಹಿಂಗಾಗಿದೆ, ನಮ್ ನಮ್ಮೂರಿಗೆ ಇದು ಸಮಸ್ಯೆ ಆಗಿದೆ, ಇಲ್ಲ ಆಕ್ಸಿಡೆಂಟ್ ಆಗಿದೆ, ಅವ್ರಿಗೇನ್ ಸಮಾಜದಲ್ಲಿ ಅವ್ರದ್ದೇನ್ ಕಾಳಜಿ ಇದೆ, ಅವ್ರೇನ್ ಸೇವೆ ಮಾಡ್ತಾ ಇದಾರೆ, ಒಂದ್ ಬಹಳ ದೊಡ್ಡ ಸೇವೆ ಮಾಡ್ತಾ ಇದಾರೆ. ಬಹಳ ಸಂತೋಷದ ಮಾತು. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಶಾಮಣ್ಣವರು ಇದೇ ರೀತಿ ಸಮಾಜ ಸೇವೆ ಮಾಡ್ತಾರಂತ ನನಗೆ ಪೂರ್ತಿ ವಿಶ್ವಾಸ ಇದೆ. ದೇವರವರಿಗೆ ಶಕ್ತಿ ಕೊಡ್ಬೇಕಂತ ನಾನು ಪ್ರಾರ್ಥಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಹೇಳಿ ಸರ್.
ಸಂಸದರಾದ ಸಂಸದರಾದ ಸಾಗರ್ ಖಂಡ್ರೆ ಅವರು, ನಮ್ಮ ತಂದೆಯರಾದ ತಿಪ್ಪಣ್ಣ ಬಂಬಳಿಗೆ ಅವರು ಅಗಲಿ ಹೋಗಿದ್ದಾರೆ. ಅವರು ಬಂದು ನಮ್ಮ ಮನೆಗೆ ನಮ್ಮ ಪರಿವಾರಕ್ಕೆ ಶಾಸನ ಹೇಳಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಪರಿವಾರ ಕಡೆಯಿಂದ ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ.